ಏ ಯಾಕೆ ಪೂಜಾ, ಏನಾಯ್ತು ಏನಾಯ್ತು?
ನೋಡಿ ಆಂಟಿ, ನನ್ನ ಬುಕ್ಕೆಲ್ಲ ಚೆಲ್ಬಿಟ್ಟು ಬಂದಿದ್ದಾನೆ.
ಚೆಲ್ಬಿಟ್ನಾ?
ಹ್ಞೂ.
ಏ ಯಾಕೋ?
ಆಂಟಿ, ನಾನು ದಿನ ಸ್ಕೂಲ್ ಗಂಟ ಹೋಗ್ಬಿಟ್ಟು ಸ್ಕೂಲ್ ಗಂಟ ಹೋಗ್ಬಿಟ್ಟು ಊಟ ಕೊಡ್ತೀನಿ, ನನಗೇನು ಹೆಲ್ಪ್ ಮಾಡಲ್ಲ ಆಂಟಿ, ಅದಕ್ಕೆ ಚೆಲ್ಬಿಟ್ಟು.
ಬಿಡು, ಅದ್ಯಾಕೆ ಹಂಗೆ ಟೀ ಶರ್ಟ್ ಮಾಡ್ತೀಯಾ? ಸ್ಕೂಲ್ ಗಂಟ ಬುಕ್ ಚೆಲ್ಬಿಟ್ಟ. ಅಯ್ಯೋ ರಾಮ, ಬುಕ್ಕು ಚೆಲ್ಬಿಟ್ಟ ಅಲ್ಲಮ್ಮ, ಬುಕ್ಕು ಬೀಳಿಸ್ತ ಅಂತ ಹೇಳಬೇಕು. ನೀರಾದು ಚೆಲ್ಲಕ್ಕೆ ನೀನೇನೋ ಅಲ್ಲಿ ಗಂಟ ಅಂತೀಯಲ್ಲೋ, ಅಲ್ಲಿ ಗಂಟ ಅಲ್ಲ, ಅಲ್ಲಿವರೆಗೂ, ಸ್ಕೂಲ್ವರೆಗೂ, ಸ್ಕೂಲ್ ತನಕ ಆ ಥರ ಇರಬೇಕು. ಗಂಟ ಎಲ್ಲಿ ಕಲ್ತ್ರು ಈ ಭಾಷೆನೆಲ್ಲ? ಕನ್ನಡ ಭಾಷೆ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿ ಮಾತಾಡ್ಬೇಕಲ್ವಾ ಪೂಜಾ? ಓ, ಏನು ಮೇಘ, ಏನೋ ಬುಕ್ ಓದ್ತಾ ಇದೆಯಾ?
ಹೌದು ಅಮ್ಮ, ತೇಜಸ್ವಿ ಅವ್ರು ಬರೆದಿರೋ ಕರ್ವಾಲೋ ಬುಕ್ನ ಓದ್ತಾ ಇದ್ದೀನಿ.
ಏನಿದು? ಓ, ಪೂರ್ಣಚಂದ್ರ ತೇಜಸ್ವಿ ಅವರು.
ಹೌದು, ನನ್ನ ನೆಚ್ಚಿನ ಕವಿ.
ಪರವಾಗಿಲ್ಲ, ಪೂಚಂತೆ ಪೂಚಂತೆ ಅಂತ.
ಹೌದು,
ಯಾರ ಮಗ ಅವರು?
ಕುವೆಂಪು ಅವ್ರ ಮಗ.
ಅದೇ ಕೆಲವ್ರಿಗೆ ಅದೇ ಗೊತ್ತಿಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ. ಮತ್ತು ನಾಳೆ ಏನೇನು ಸ್ಪೆಷಲ್ಲು?
ಯಾರಿಗೆ ಗೊತ್ತಿಲ್ಲ ಅಮ್ಮ, ನಾಳೆ 69ನೇ ವರ್ಷದ ಕನ್ನಡ ರಾಜ್ಯೋತ್ಸವ.
ಕರೆಕ್ಟ್, 69ನೇ ಕನ್ನಡ ರಾಜ್ಯೋತ್ಸವ. ಕೆಲವರು ರಾಜ್ಯೋತ್ಸವನೂ ಸರಿ ಹೇಳಲ್ಲ, ರಾಜ್ಯೋತ್ಸವ ರಾಜ್ಯೋತ್ಸವ ಅಂತಾರೆ, ರಾಜ್ಯೋತ್ಸವ ಅಂತಲೂ ಸರಿಗೆ ಹೇಳೋದಿಲ್ಲ ಕೆಲವರು, ಉಚ್ಚಾರಣೆ ಹಾಗಿರುತ್ತೆ. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಕನ್ನಡದ ಬಗ್ಗೆ ಯಾವ್ಯಾವುದು ಬರೆದಿದ್ದಾರೆ ಪದ್ಯಗಳನ್ನು ಅಥವಾ ಕವನಗಳನ್ನು ಹೇಳಿ ನೋಡೋಣ.
ಅವರು ಕನ್ನಡಕ್ಕೋಸ್ಕರ ಹೇಳಿರೋದು ಒಂದು ಫೇಮಸ್ ಅಂದರೆ, ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನ ಕಿವಿ ನಿಮಿರುವುದು.
ಹ್ಞೂ.
ಹೌದು, ಅದನ್ನೇ ಹೇಳಿದ್ದು.
ಕನ್ನಡ ಅಂತ ಹೇಳಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಬರೆದ್ರು ನೋಡಿ ಕುವೆಂಪು ಅವರು. ಕನ್ನಡ ಅಂತ ಹೇಳಿದ್ರೆ ಸಾಕು, ನನ್ನ ಹೃದಯ ಕುಣಿದಾಡತ್ತೆ, ನನ್ನ ಕಿವಿ ನೆಟ್ಟಗಾಗತ್ತೆ ಅಂತ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡು ಕನ್ನಡ. ಅಷ್ಟೇ ಅಲ್ಲ, ಅವರು ಇದನ್ನು ಬರೆದಿದ್ದಾರಲ್ಲ, ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು, ಅದು ಪದ್ಯಗಳೇ ಇದೆ ಮಕ್ಕಳಿಗೆಲ್ಲ.
ಕಂದ
ಅಂದರೆ ಅವರು ಅವಾಗಿಂದನೇ ಕನ್ನಡದ ಬಗ್ಗೆ ಮಕ್ಕಳಲ್ಲಿ ಅಭಿಮಾನವನ್ನು ಮೂಡಿಸ್ಬೇಕು ಅಂತ ಎಷ್ಟೊಂದು ಬರೆದಿದ್ದಾರೆ. ಆದರೆ ಎಲ್ಲಿ ಇವಾಗ ಅವನು ಹೇಳಿದ್ನಲ್ಲ, ಅವನು ಜೀವ ಹೇಳಿದ್ನಲ್ಲ, ಅಯ್ಯೋ ಅಯ್ಯೋ ನಾನು ಅಲ್ಲಿ ಗಂಟ ಹೋಗಿದ್ದೆ, ಗಂಟ ಅಲ್ಲ ಅದು ಹೊರಗೆ ಹೊರಗೆ ಹೊರೆಗೂ ಅಥವಾ ತನಕ ಅಂತ.
ತನಕ
ಅವಳು ನೋಡು ಬುಕ್ಕು ಚೆಲ್ಲೋಯ್ತು ಅಂದ್ರೆ ಹೀಗೆ, ಆಮೇಲೆ ಅಲ್ಲಿ ಮಡಗಿದ್ದೆ, ಇಲ್ಲಿಟ್ಟೈತೆ, ಇಲ್ಲ ಐತೆ ಇಲ್ಲ ಐತೆ ಅಲ್ಲ. ಗ್ರಾಮೀಣ ಭಾಷೆ ಆದ್ರೂ ಅದು ನಮ್ಮ ಕನ್ನಡ ಸೊಗಡನ್ನು ನಾವು ಬಿಟ್ಕೊಡ್ಬಾರ್ದು, ಮಾತಾಡ್ಕೊಂಡು ಹೋಗ್ಬೇಕಲ್ವಾ?
ಸ್ವಚ್ಛವಾಗಿ. ಹೌದು, ನಮಗೆ ಎಷ್ಟೊಂದು ಕನ್ನಡ ಪದಗಳು ಗೊತ್ತಿರಲ್ಲ ಅಮ್ಮ, ಕಂಗ್ಲೀಷ್ ಭಾಷೆನ ಯೂಸ್ ಮಾಡ್ತಿರ್ತೀವಿ.
ಹ್ಞೂ. ಅಯ್ಯೋ, ಅದೆಲ್ಲೂ ನೋಡಬೇಕು ನೀನು. Yeah, I come and sit there. ಆಮೇಲೆ ಏನಾಯಿತು ಅಂದರೆ, I went ದೇರ್ನಾ, ಆವಾಗ ಇದು ಫುಲ್ಲು ಕಂಗ್ಲೀಷ್ ಭಾಷೆ, ಈ ಕಡೆ ಕನ್ನಡನೂ ಅಲ್ಲ, ಈ ಕಡೆ ಇಂಗ್ಲೀಷು ಅಲ್ಲ, ಆ ರೀತಿ ಕಂಗ್ಲೀಷ್ ಭಾಷೆ ಮಾತಾಡ್ತಾರೆ.
ಕಂಗ್ಲೀಷ್ ಈ ಕಡೆ ಇಂಗ್ಲೀಷು ಅಲ್ಲ,
ಈ ಕನ್ನಡ ಮಾತಾಡೋದು ಒಬ್ಬೊಬ್ಬರು ಮಾತಾಡ್ತಾರೆ ಗೊತ್ತಾ, ಅದು ಎಷ್ಟು ಸುಲಲಿತವಾಗಿರುತ್ತೆ ಅಂದರೆ ಆಹಾ, ಕೇಳಲು ಅಷ್ಟು ಇಂಪಾಗಿರುತ್ತೆ ಕೇಳೋದಕ್ಕೆ.
ಇಂಪಾಗಿರುತ್ತೆ.
ಆ ಥರ ಮಾತಾಡೋದನ್ನು ನಾವು ಕಲಿಬೇಕು.
ಆದರೆ ಬೆಂಗಳೂರಲ್ಲಂತೂ ಫುಲ್ ಕಂಗ್ಲೀಷೇ ಅಮ್ಮ, ಯಾರು ಸ್ವಚ್ಛವಾಗಿ ಕನ್ನಡನ ಬಳಸೋದೇ ಇಲ್ಲ.
ಅಲ್ಲ, ಅದು ವ್ಯವಹಾರಕ್ಕೆ ನಾವು ಅಥವಾ ನಾವು ಕೆಲಸಕ್ಕೆ ಹೋದಾಗ ಏನೋ ನಾವು ಬಳಸ್ಕೊಂಡ್ರೆ ಓಕೆ.
ಹ್ಮ್.
ಈಗ ನಾವೇ ಆ ಥರ ಆದಾಗ ಮಕ್ಳಿಗೆ ಎಲ್ಲಿ ಬರುತ್ತೆ ನೋಡಿ, ಈ ಥರ ಮಾತಾಡ್ತಾರೆ ಅಷ್ಟೇ ಅಲ್ವಾ? ನಾವು ಹೇಳ್ಕೊಡ್ಬೇಕು, ಕನ್ನಡ ಭಾಷೆ ಬಗ್ಗೆ ಅಭಿಮಾನವನ್ನು ಮೂಡಿಸ್ಬೇಕು, ಕನ್ನಡ ಭಾಷೆ ಬಗ್ಗೆ ಪ್ರೀತಿ ಮೂಡಿಸ್ಬೇಕು. ಕನ್ನಡ ಅನ್ನೋದು ನನ್ನ ಹೃದಯ ಭಾಷೆ, ಮಾತೃಭಾಷೆ ಅನ್ನೋದು ಆ ಮಕ್ಕಳಲ್ಲಿ ಹುಟ್ಟಬೇಕು ಅಲ್ವಾ? ಅದಕ್ಕೆ ಕನ್ನಡ ಅಭಿಮಾನವನ್ನು ತೋರಿಸ್ತಾ ಕೆಲವು ಕವಿಗಳು ಅವಾಗೇನೆ ಹೇಳಿದರು ಅಭಿಮಾನ ಹೇಗೆ ವ್ಯಕ್ತಪಡಿಸಿದ್ದಾರೆ ಅಂತ. ನಿಂಗೇನಾದರೂ ಗೊತ್ತಾ ಯಾವುದಾದ್ರೂ ಕವಿ ಏನಂತ ಹೇಳಿದ್ದಾರೆ ಅಂತ?
ಅಮ್ಮ, ಈ ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ, ಇದು ಯಾರು ಬರ್ದಿರೋ ಅಂಥದ್ದು?
ಅವರೇ, ಕುವೆಂಪು ಅವರೇ.
ಕುವೆಂಪು ಅವರೇ ಬರ್ದಿರೋ.
ಅದನ್ನೇ ಹೇಳಿದ್ದು, ಕುವೆಂಪು ಅವ್ರು ಎಷ್ಟೊಂದು ಬರ್ದಿದ್ದಾರೆ ಅಂತ.
ಹ್ಮ್.
ಅರ್ಥ ಆಯ್ತಾ? ಎಲ್ಲಾದರೂ ಇರು ಎಂತಾದರೂ ಇರು ಅವರೇ ಬರ್ದಿರೋದು, ನೀ ಕನ್ನಡವಾಗಿರು ಅನ್ನೋದು ಬರ್ದಿದ್ದಾರೆ.
ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡಕ್ಕೆ ಕೈ ಎತ್ತು ನಿನ್ನ ಕಲ್ಪವೃಕ್ಷವಾಗು.
ಯಾಕೆ ಅಷ್ಟೊಂದು ಹೇಳ್ತೀಯ? ನಮ್ಮ ರಾಷ್ಟ್ರ ಇದನ್ನು ತಗೊಂಡಿದಾರಲ್ವಾ, ಜೈ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ.
ರಥ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ.
ಎಷ್ಟು ಚೆನ್ನಾಗಿ ಬರ್ದಿದ್ರು, ಭಾರತದ ತನುಜಾತೆ ಮಗಳು ನಮ್ಮ ಕರ್ನಾಟಕ ಅಂತ ಬರ್ದಿದ್ದಾರೆ.
ಹೌದು, ನಿಜಕ್ಕೂ ಹೆಮ್ಮೆ ಅನಿಸುತ್ತೆ.
ಕುವೆಂಪು ಅವ್ರದ್ದು ಅಷ್ಟಿಲ್ಲದೆ ಅವ್ರಿಗೆ ರಾಷ್ಟ್ರಕವಿ ಬಂದಿಲ್ಲ, ಅಷ್ಟು ಸೊಗಸಾಗಿ ಬರ್ದಿದ್ದಾರೆ ಕುವೆಂಪು ಅವರು.
ಹೌದು
ನಿಂಗೆ ಬೇರೆ ಇನ್ಯಾರ್ದು ಗೊತ್ತಾ ಕವಿಗಳದ್ದು
ಅಮ್ಮ, ಜಿ.ಪಿ. ರಾಜರತ್ನಂ ಅವ್ರದ್ದು ಗೊತ್ತು ನನಗೆ. ನರ್ಕಕ್ಕೆ ಕಳಿಸಿ ನಾಲ್ಗೆ ಸೀಳ್ಸಿ ಬಾಯಿಗೆ ಹೊಲ್ಗೆ ಹಾಕಿದ್ರು ಮೂಗ್ನಲ್ಲಾದ್ರೂ ಕನ್ನಡ ಪದ ಆಡ್ತೀನಿ ಅಂತ ಹೇಳಿದ್ದಾರೆ.
ಅಂತ? ಅದನ್ನೇ ನಾವು ಅದನ್ನೆಲ್ಲ ಅಭ್ಯಾಸ ಮಾಡಬೇಕು. ಜಿ.ಪಿ. ರಾಜರತ್ನಮ್ಮು ಈ ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ, ತಿಂಡಿ ಬೇಕು, ತೀರ್ಥ ಬೇಕು, ಎಲ್ಲ ಬೇಕು ಅಂತ ಚಿಕ್ಕ ಮಕ್ಳಿಗೆ ಹೇಳ್ತೀವಲ್ಲ, ಅದೇ ಜಿ.ಪಿ. ರಾಜರತ್ನಮ್ ಅವರು. ಅವ್ರಿಗೆ ಹೇಳ್ತಾರೆ, ಕನ್ನಡದ ಬಗ್ಗೆ ಅಭಿಮಾನವನ್ನು ತೋರಿಸ್ತಾ ಹೇಳ್ತಾರೆ, ನನ್ನನ್ನು ನರ್ಕಕ್ಕೆ ಕಳಿಸಿ ನಾಲ್ಗೆ ಸೀಳಿಸಿ ಬಾಯಿಗೆ ಹೊಲಿಗೆ ಹಾಕಿದ್ರು ಮೂಗ್ನಲ್ಲಾದರೂ ನಾನು ಕನ್ನಡ ಪದವಾಡ್ತೀನಿ ಅಂತಾರೆ. ನನ್ನನ್ನು ನರ್ಕಕ್ಕಾದರೂ ಕಳಿಸಿ, ನಾಲ್ಗೇನಾದರೂ ಸೀಳಿಸ್ಬಿಡಿ, ಮೂಗ್ನಲ್ಲಾದರೂ ನಾನು ಕನ್ನಡ ಪದವಾಡ್ತೀನಿ, ಬಾಯಿಗೆ ಹೊಲಿಗೆ ಹಾಕಿದ್ರು, ಬಾಯಿ ಇದೆ ಅಲ್ವಾ, ಬಾಯಿಗೆ ಹೊಲಿಗೆ ಹಾಕ್ಬಿಟ್ರು ಮೂಗ್ನಲ್ಲಾದರೂ ನಾನು ಕನ್ನಡ ಪದವಾಡ್ತೀನಿ ಅಂತ ಅವರು ತಮ್ಮ ಅಭಿಮಾನವನ್ನು ಆ ರೀತಿ ವ್ಯಕ್ತಪಡಿಸ್ತಾರೆ ಗೊತ್ತಾ?
ಮೂಗಾದ್ರೂ ಸೀಳಿ.
ಅಷ್ಟು ಚೆನ್ನಾಗಿ ಹೇಳ್ತಾರೆ. ಇನ್ನೂ ಒಬ್ರು ಗೊತ್ತಾ, ಪಂಜೆ ಮಂಗೇಶರಾಯರು ಅಂತಿದ್ದಾರೆ.
ಹ್ಮ್.
ಅವ್ರು ಹೇಳ್ತಾರೆ, ಪಂಜೆ ಮಂಗೇಶರಾಯರು ಅವ್ರಿಗೆ ಕವಿ ಶಿಷ್ಯ ಅನ್ನುವಂಥ ಒಂದು ಕಾವ್ಯನಾಮವನ್ನು ಇಟ್ಕೊಂಡಿದ್ರು. ಅವ್ರು ಹೇಳ, ನಾಗರ ಹಾವೇ ಹಾವಳು ಹೂವೆ ಬಾಗಿಲ ಬಿಲದಲ್ಲಿ ನಿನ್ನಯ ಠಾವೆ ಅಂತ ಒಂದು ಬರೀತಾರೆ ಅವರು.
ಹೌದು, ಈ ಪದ್ಯ ಕೇಳಿದ್ದೀನಿ ನಾನು.
ಅದನ್ನೇ ಅವರು ಪಂಜೆ ಮಂಗೇಶರಾಯರು ಅಂತ. ಅವ್ರು ಏನು ಹೇಳ್ತಾರೆ ಗೊತ್ತಾ, ಎಲ್ಲ ಸಾಯುವ ಕೊನೆಗಳಿಗೆಯಲ್ಲಿ ಕೃಷ್ಣ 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 ಅಂತ ಕೃಷ್ಣನನ್ನು ನೆನೀತಾರೆ.
ಹ್ಮ್.
ಆದರೆ ನಾನು ಸಾಯುವ ಕೊನೆ ಗಳಿಗೆಯಲ್ಲಿ ಕನ್ನಡ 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 ಅಂತ ನನ್ನ ನಾಲಿಗೆ ನುಡೀತಿರ್ಲಿ ಅಂತ ಹೇಳ್ತಾರೆ. ನೋಡಿ, ನಾವು ಸಾಯೋ ಕೊನೆ ಗಳಿಗೆಯಲ್ಲೂ ನನ್ನ ಹೃದಯ ಕನ್ನಡ, ನನ್ನ ನಾಲಿಗೆ ಕನ್ನಡ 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 ಅಂತ ನುಡಿತಿರ್ಲಿ ಅಂತಾರೆ. ಅದಲ್ವಾ ಅಭಿಮಾನ?
ಹೌದು.
ಅದಲ್ವಾ ಅಭಿಮಾನ? ಅವ್ರದ್ದು ಎಲ್ಲ ಕವನಗಳನ್ನ, ಅವ್ರು ಬರೆದಿರುವಂಥ ಕೃತಿಗಳನ್ನೆಲ್ಲ ಓದಬೇಕು ಮೇಘ. ಅದನ್ನು ಓದಿದಾಗ ನಮಗೆ ಕನ್ನಡ ಎಷ್ಟು ಇದಾಗಿದೆ ಅನ್ನುವಂಥದ್ದು ಗೊತ್ತಾಗತ್ತೆ. ಜಿ.ಪಿ. ರಾಜರತ್ನಂ ಅವ್ರದ್ದೇ ಎಷ್ಟು ರತ್ನನ್ ಪ್ರಪಂಚ ಅಂತ ಓದಬೇಕು, ತುಂಬ ಚೆನ್ನಾಗಿದೆ ಅವ್ರ ರತ್ನನ್ ಪ್ರಪಂಚ.
ಹೌದು. ಹ್ಮ್.
ಓ, ಏನಮ್ಮ ಇವಾಗ ದೀಪ ಹಚ್ತಿದ್ಯಾ ಮೇಘ?
ಹ್ಞೂ ಅಮ್ಮ, ಕನ್ನಡದ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಿದೀವಿ ನಾವು, ಕನ್ನಡದ ದೀಪನೇ ಹಚ್ಚಿಲ್ಲ ಅಂದ್ರೆ ಹೇಗೆ?
ಹೌದು, ಕನ್ನಡ ದೀಪ ಯಾವಾಗೂ ಪ್ರಕಾಶಮಾನವಾಗಿ ಬೆಳಗ್ತಾ ಇರಬೇಕು ಮೇಘ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ,
ಒಲವೆತ್ತಿ ತೋರುವ ದೀಪ,
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕನ್ನಡ ಭಾಷೆಗೆ 2000 ವರ್ಷಗಳ ಇತಿಹಾಸ ಇದೆ, ಅದು ಸರಿ. ಆದರೆ ಅದು ಉಗಮಾಗಿ 2000 ವರ್ಷ ಆಯಿತು ಅಂದ್ರೂ ನಮ್ಮ ಕನ್ನಡ ನೋಡು ಇವಾಗ ಎಲ್ಲಿದೆ ಅಂದರೆ ಎಲ್ಲೋ ಒಂದು ಅಳಿವಿನ ಅಂಚಿಗೆ, ಅಂದರೆ ಎಲ್ಲೋ ಕಳ್ಕೊಳ್ತಾ ಇದ್ದೀವಿ ನಮ್ಮ ಕನ್ನಡ ಭಾಷೆನ. ಸೊಗಸಾಗಿ ಹೌದು ಹೌದು, ಕನ್ನಡ ಮಾತಾಡ್ತಾ ಇಲ್ಲ, ಸ್ಪಷ್ಟವಾಗಿ ಮಾತಾಡ್ತಾ ಇಲ್ಲ.
ಕನ್ನಡಿಗರಾಗಿ ನಾವೇ ಕನ್ನಡ
ಆ ಕನ್ನಡ ಒಂದು ನಿರರ್ಗಳವಾಗಿ ಅವ್ರಿಗೆ ಬಾಯಿಂದ ಬರ್ತಾ ಇಲ್ಲ. ಆಮೇಲೆ ಕನ್ನಡ ಬರೆಯೋದಿಕ್ಕೆ ಬರಲ್ಲ ಎಷ್ಟೋ ಜನಕ್ಕೆ, ಅದನ್ನು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡೋಕ್ಕೆ ಬರಲ್ಲ ಅಂದಾಗ ಎಲ್ಲೋ ಒಂದು ರೀತಿಯ ನೋವಾಗುತ್ತೆ. ನಾವು ನವೆಂಬರ್ 1 ಮಾತ್ರ ಆಟೋಗಳ ಮೇಲೆ ಅಥವಾ ಮನೆಗಳ ಮೇಲೆ ಅಥವಾ ಎಲ್ಲ ಕಚೇರಿಗಳ ಮೇಲೆ ಕನ್ನಡ ಬಾವುಟ ಧ್ವಜವನ್ನು ಹಾರಿಸ್ಬಿಟ್ರೆ ಸಾಲದು.
ಫ್ಲಾಗ್
ಪ್ರತಿದಿನ ನಾವು ಕನ್ನಡ ಭಾಷೆನ ಸ್ಪಷ್ಟವಾಗಿ ಮಾತಾಡಬೇಕು. ತಪ್ಪು ಮಾತಾಡೋರಿಗೆ ಸ್ಪಷ್ಟವಾಗಿ ಮಾತಾಡಿ ಅನ್ನೋದನ್ನು ಹೇಳ್ಕೊಡ್ಬೇಕು. ಈ ರೀತಿ ನಾವು ಕನ್ನಡದ ಭಾಷೆಯನ್ನು ಉಳಿಸ್ಬೇಕು ಅಲ್ವಾ, ಉಳಿಸಿ ಬೆಳೆಸ್ಬೇಕು.
ಉಳಿಸ್ಬೇಕು.
ಮತ್ತು ಈ ಬಾವುಟದಲ್ಲಿ ಏನಿದೆ ಹೇಳೋದ ಕನ್ನಡ ಧ್ವಜದಲ್ಲಿ? ಹೌದು, ಮೊದಲಿಗೆ ಹಳದಿ ಇರುತ್ತೆ, ಆಮೇಲೆ ಕೆಂಪು ಇರುತ್ತೆ.
ಕೆಂಪು ಮತ್ತೆ ಹಳದಿ ಬಣ್ಣ ಇದೆ.
ಯಾಕೆ ಗೊತ್ತಿದೆಯಾ ನಿಂಗೆ ಏನಾದರೂ?
ಅದು ನಮ್ಮ ಸಂಸ್ಕೃತಿನ ಸೂಚಿಸುತ್ತೆ ಅನ್ಕೊಂಡು.
ಅಲ್ಲ ಅಲ್ಲ, ನಮ್ಮ ಕನ್ನಡ ತಾಯಿ ಭುವನೇಶ್ವರಿ, ಆಕೆ ಸದಾ ಅರಿಶಿನ ಮತ್ತು ಕುಂಕುಮವನ್ನು ಧರಿಸ್ಕೊಂಡಿರ್ತಾಳೆ. ಇದೊಂದು ಮುತ್ತೈದೆ ಸ್ಥಾನ. ನಮ್ಮ ಕನ್ನಡ ನಾಡಲ್ಲಿ ಅಷ್ಟೊಂದು ಸ್ತ್ರೀಗೆ ಗೌರವವಿದೆ. ಅರಿಶಿನ ಕುಂಕುಮದ ಪ್ರತೀಕವಾಗಿಯೇ ಕನ್ನಡ ಧ್ವಜದಲ್ಲಿ ಹಳದಿ ಮತ್ತು ಕೆಂಪು ಬಣ್ಣನ ಇಟ್ಟಿದ್ದು. ಹಾಗಾಗಿ ಅದು ಎಲ್ಲೆಲ್ಲೋ ಹಾರಿಸ್ತಾರೆ. ಅದೇ ಅದು ನವೆಂಬರ್ 1ಕ್ಕಾಗಬಾರ್ದು ಅಂತ ನಾನು ಹೇಳ್ತಾ ಇರೋದು. ನವೆಂಬರ್ 1 ಮಾತ್ರ ಧ್ವಜ ಹಾರಿಸ್ಬೇಕು, ಸದಾ ನಮ್ಮ ಕನ್ನಡದ ಭಾಷೆಯ ಧ್ವಜ ಹಾರಾಡ್ತಾನೆ ಇರಬೇಕು ಅನ್ನುವಂಥದ್ದು. ಮತ್ತು ಇವಾಗ ಇನ್ನೊಂದು ಕವಿಗಳು ಹೇಳಿದ್ದಾರೆ, ಮತ್ತೊಬ್ಬ ಕವಿ ಮಹಾಲಿಂಗ ಅವರು.
ಹಾಗಿದ್ರೆ ನಿಮ್ಮ ಅಭಿಪ್ರಾಯ ಅಮ್ಮ, ನವೆಂಬರ್ 1 ಆಗ್ಬಾರ್ದು, ನಂಬರ್ 1 ಆಗ್ಬೇಕು ಅಂತ.
ಹೌದು, ನಾವು ನವೆಂಬರ್ 1ರ ಕನ್ನಡಿಗರಾಗಬಾರ್ದು, ನಂಬರ್ 1 ಕನ್ನಡಿಗರಾಗಬೇಕು ಅಂತ ನನ್ನ ಆಸೆ.
ಆಗ್ಬಾರ್ದು, ನಂಬರ್ 1 ಕನ್ನಡಿಗರಾಗ್ಬೇಕು.
ಆಮೇಲೆ ಅದಕ್ಕೆ ಯಾರನ್ನಾದ್ರೂ ಕನ್ನಡ, ಅಯ್ಯೋ ಕನ್ನಡ ಭಾಷೆನ ಅಯ್ಯೋ ನಂಗೆ ಬರೆಯೋಕ್ಕೆ ಬರಲ್ಲಪ್ಪ, ಓ ಸೋ ಟಫ್ ಯಾ ಅಂತಾರೆ. ಅಂದರೆ ನಂಗೆ ಕನ್ನಡ ಮಾತಾಡೋಕ್ಕೆ ಕಷ್ಟ ಆಗ್ತಿದೆ ಅಂತ. ಯಾಕೆ ಕಷ್ಟ? ಅದಕ್ಕೆ ಮಹಾಲಿಂಗ ಅನ್ನೋ ಕವಿಗಳು ಹೇಳಿದ್ದಾರೆ ಏನಂತ ಗೊತ್ತಾ? ಸುಲಿದ ಬಾಳೆಯ ಹಣ್ಣಿನಂದದಿ, ಸಿಗುರ ತೆಗೆದ ಕಬ್ಬಿನಂದದಿ, ಸುಲಲಿತವಾಗಿಹುದು ಕನ್ನಡ ಅಂತ.
ಹ್ಮ್ ಹ್ಮ್
ಅಂದರೆ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ನೋಡ.
ಎಷ್ಟು ಸೊಗಸಾಗಿ ಹೇಳಿದ್ದಾರೆ.
ಏನಂತ ಹೇಳಿದ್ದಾರೆ ಹೇಳು? ಸಿಪ್ಪೆ ತೆಗೆದ ಬಾಳೆಹಣ್ಣು, ಸುಲಿದ ಬಾಳೆಹಣ್ಣು ಎಷ್ಟು ಸೊಗಸಾಗಿರುತ್ತೋ ತಿನ್ನಕ್ಕೆ, ಎಷ್ಟು ಮೃದುವಾಗಿರುತ್ತೋ, ಸುಲಭವಾಗಿ ತಿನ್ಬಿಡ್ಬೋದು.
ಸುಲಿದ ಬಾಳೆ. ಹ್ಮ್ ಹ್ಮ್
ಸಿಗುರ ತೆಗೆದ ಕಬ್ಬಿನಂದದಿ ಅಂದರೆ ಸಿಪ್ಪೆ ತೆಗೆದ ಕಬ್ಬಿನ ಅಂದದಂದಿ ಅದರ ರೀತಿ ಕಬ್ಬು ಸಿಹಿಯಾಗಿ ಹೇಗೆ ತಿಂತೀವ ನಾವು, ಸಿಪ್ಪೆ ತೆಗೆದ್ರೆ ಸುಲಭ ಅಲ್ವಾ ತಿನ್ನೋದಕ್ಕೆ, ಆ ರೀತಿ ಸುಲಲಿತವಾಗಿದೆ ಕನ್ನಡ ಅಂತ ಹೇಳ್ತಾರೆ.
ಸಿಹಿಯಾಗಿರುತ್ತೆ ಅಂತ. ಹೌದು.
ಆದರೂ ಕನ್ನಡ ಭಾಷೆನ ಕಷ್ಟ ಕಷ್ಟ ಮಾತಾಡೋದಕ್ಕೆ ಕಷ್ಟ ಅನ್ನೋರಿಗೆ ನನ್ನ ವಿರೋಧ ಇದೆ.
ಮತ್ತೆ ಇನ್ನೂ ಒಬ್ರು ಹೇಳಿದ್ದಾರೆ, ನಿಸಾರ್ ಅಹಮದ್ ಗೊತ್ತಾ ನಿಮಗೆ?
ಹ್ಮ್, ಹೌದು, ಗೊತ್ತು.
ಅವರೊಬ್ಬ ಮುಸ್ಲಿಂ ಸಮುದಾಯದ ಕವಿ. ಆದ್ರೂ ಅವ್ರಿಗೆ ಕನ್ನಡದ ಬಗ್ಗೆ ಎಷ್ಟು ಅಭಿಮಾನ ಹೇಳು ಅವ್ರದ್ದು ಯಾವ್ದಾದ್ರು.
ನಿಸಾರ್ ಅಹಮದ್. ಹೌದು, ನಿಸಾರ್ ಅಹಮದ್ ಅಂದ ತಕ್ಷಣ ಅಮ್ಮ ನನಗೆ ನೆನಪಾಗೋದು ನಮ್ಮ ಸ್ಕೂಲ್ ಡೇಸಲ್ಲೆಲ್ಲ ನಿತ್ಯೋತ್ಸವ ಹಾಡು ಹೇಳ್ಕೊಡ್ತಾ ಇದ್ರು ನಮಗೆ. ಉತ್ಸವ.
ನವೆಂಬರ್ 1 ನಿತ್ಯೋತ್ಸವ ಅಲ್ಲ ನಮ್ಮ ತಾಯಿ ಭುವನೇಶ್ವರಿಗೆ, ಪ್ರತಿದಿನ ನಿತ್ಯ ಉತ್ಸವ, ನಿತ್ಯವೂ ಉತ್ಸವ ಆಗ್ಬೇಕು.
ಹೌದು.
ಆ ಜೋಗದ ಸಿರಿ ಬೆಳಕಿನಲ್ಲಿ ಹಾಡಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಅಂತ ಎಷ್ಟು ಚೆನ್ನಾಗಿ ಬರ್ತಿದಾರಲ್ಲ.
ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ, ತಾಯಿ ನಿತ್ಯೋತ್ಸವ. ಹೌದು.
ಅದನ್ನೇ ಆ ಕನ್ನಡ ಭಾಷೆ ಅಷ್ಟು ಸೊಗಸಾಗಿದೆ. ಅದು ಕವಿಗಳಿಗಷ್ಟೇ ಮೀಸಲಲ್ಲ, ನಾವು ಕನ್ನಡಿಗರಾಗಿ ಕನ್ನಡ ನಾಡಲ್ಲಿ ಹುಟ್ಟಿ ನಾನು ಕನ್ನಡವನ್ನು ಸ್ಪಷ್ಟವಾಗಿ ಮಾತಾಡಬೇಕು. ಮತ್ತು ತಪ್ಪು ಹೇಳಿದ್ರೆ ಅಲ್ಲೇ ಖಂಡಿಸಿ ಅದನ್ನು ಇನ್ನೊಬ್ರಿಗೆ ಹೇಳ್ಕೊಡೋಣ, ತಪ್ಪೇನಿಲ್ಲ ಅದರಲ್ಲಿ.
ಸರಿ ಮಾಡಬೇಕು.
ಅಲ್ಲ ನೀವು.